ನಮಸ್ಕಾರ ವೀಕ್ಷಕ ಬಂಧುಗಳೇ, ನಾನು ನಿಮ್ಮ ಮಂಜುನಾಥ್ ಸನಕಲ್. ಓಂ ಗಜಾನನಂ ಭೂತಗಣಾದಿ ಸೇವಿತಂ ಕಪಿತ್ತ ಜಂಬೂ ಫಲಸಾರ ಭಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಾಮಿ ವಿಘ್ನೇಶ್ವರಾಯ ಪಾದಪಂಕಜಂ. ವೀಕ್ಷಕರೇ, ಇವತ್ತು ನಾನು ನಿಮ್ಗೆ ಯಾವ ಮಂತ್ರದ ಬಗ್ಗೆ ಹೇಳಕ್ ಬಂದಿದ್ದೇನೆ ಅಂತಂದ್ರೆ, ಇವಾಗ ಎಲ್ಲರಿಗೂ ಗೊತ್ತು ದಸರಾ ಹಬ್ಬ. ಈ ದಸರಾ ಹಬ್ಬದಲ್ಲಿ 9 ದಿನಗಳ ಕಾಲ ದೇವಿ ಆರಾಧನೆ ಮಾಡ್ತಿರ್ತಾರೆ, ಮನೆಯಲ್ಲಿ ಎಲ್ಲರೂ ಮಾಡ್ತಿರ್ತಾರೆ. ಯಾವುದೋ ದೇವಿ, ದುರ್ಗಾ ಆಯ್ತು, ಬನಶಂಕರಿ ಆಯ್ತು, renuka yallamma ಆಯ್ತು, ನಿಮ್ಗೆ ಯಾವ ದೇವತೆ ನಿಮ್ಮ ಮನೆ ದೇವತೆ ಇರುತ್ತದಲ್ಲ, ಆ ಥರ ಎಲ್ಲ 9 ದಿನಗಳ ಕಾಲ ಈ ವ್ರತವನ್ನ ಮಾಡ್ತಾ ಇರ್ತಾರೆ. ಒಬ್ಬೊಬ್ಬರ ಮನೆಯಲ್ಲಿ ಘಟ್ಟ ಇರ್ತೈತಿ, ಅಂಥವರೆಲ್ಲ ದೇವಿ ಆರಾಧನೆ ಮಾಡ್ತಿರ್ತಾರೆ. ಇಂಥ ಸಂದರ್ಭದಲ್ಲಿ ಒಂದು mantra ಇದೆ, ದೇವಿ mantra, ಅದು renuka yallammaನ mantra. ಆ ಮಂತ್ರವನ್ನ ಪಠನೆ ಮಾಡಿದ್ರೆ 9 ದಿನಗಳ ಕಾಲ ಡೈಲಿ ಒಂದು ಬೆಳಿಗ್ಗೆ ನೀವು ಎಷ್ಟಾಗತ್ತೆ ನಿಮ್ಮ ಕೈನಲ್ಲಿ ಅಷ್ಟು ನೀವು ಆ ಮಂತ್ರವನ್ನ ಪಠನೆ ಮಾಡಿದ್ರೆ ಮನೆಯಲ್ಲಿ ದುಃಖ ನಿವಾರಣೆ, ಸುಖ ಶಾಂತಿ ನೆಮ್ಮದಿ ಇದೆಲ್ಲ ನಿಮಗೆ ಪ್ರಾಪ್ತಿ ಆಗತ್ತೆ. ಅದರಲ್ಲೂ ಈ ದೇವಿ ಆರಾಧನೆ ಮಾಡಿ ಈ ಮಂತ್ರವನ್ನ ಪಠನೆ ಮಾಡಿದ್ರೆ ಮನೆಯಲ್ಲಿ ಒಂದು ದೇವಿ ಶಕ್ತಿ ಬರುತ್ತೆ, ಮನೆಯಲ್ಲಿರೋರ್ಗೆಲ್ಲರಿಗೂ ಬರುತ್ತೆ. ಆಮೇಲೆ ನಿಮ್ಗೆ ಯಾರಾದರೂ ಕಾಡಾಟ ಮಾಡ್ತಿರ್ತಾರೆ, ಏನಾದರೂ ತೊಂದರೆ ಕೊಡ್ತಿರ್ತಾರಲ್ಲ, ಅಂಥವರು ನಿಮ್ಮಿಂದ ದೂರ ಹೋಗ್ತಾರೆ. ನೀವು ಮನೆಯಲ್ಲಿ ನೆಮ್ಮದಿಯಿಂದ ಇರಬಹುದು. ಮತ್ತೆ ನಿಮಗೆ ಮಾಟ ಮಂತ್ರಗಳು ನಾಟೋದಿಲ್ಲ. ಆಮೇಲೆ ಮನೆಯಲ್ಲಿ ದುಷ್ಟಶಕ್ತಿ ಏನಾದರೂ ಇದ್ರೆ ಈ mantra ಪಠಣೆಯಿಂದ 9 ದಿನಗಳ ಒಳಗಡೆನೆ ಆ ಮಂತ್ರವನ್ನು ನೀವು ಜಪಿಸಿದ್ರೆ ಆ ಮನೆಯಲ್ಲಿ ನೆಗೆಟಿವ್ ಏನಾದರೂ ತೊಂದರೆಗಳಿದ್ರೆ, ಆಮೇಲೆ ದುಷ್ಟಶಕ್ತಿ ಬಾಧೆ ಏನಾದರೂ ಪ್ರೇತ ಬಾಧೆ ಇದ್ರೆ ಅದೆಲ್ಲ ಮನೆ ಬಿಟ್ಟು ಹೊರಗಡೆ ತೊಲಗತ್ತೆ. ಅಂಥ ಶಕ್ತಿ ಈ renuka yallamma devi ಮಂತ್ರದಲ್ಲಿದೆ. ಆಮೇಲೆ ಈ ಮನೆಯಲ್ಲಿ ಜಗಳಗಳು, ಸುಮ್ಮನೆ ಏನಾದರೂ ಒಂದು ತೊಂದರೆಗಳು ಬರ್ತಾ ಇರ್ತತೆ. ಆಮೇಲೆ ಕುಟುಂಬದಲ್ಲಿ ಒಗ್ಗಟ್ಟಿರಲ್ಲ, ಜಗಳ, ಏನಾದರೂ ತೊಂದರೆ, ಕಿರಿಕಿರಿ, ಅದು ಜನರೆಲ್ಲ ನೋಡಿ ನಿಮ್ಮನ್ನ ನೋಡಿ ನಗೋ ಥರ ಆಗ್ತಿರತ್ತೆ. ಆ ಥರ ತೊಂದರೆಗಳು ಇದ್ದವರು ಈ ಮಂತ್ರವನ್ನ ಜಪ ಮಾಡಿದ್ರೆ ಆಮೇಲೆ mantra ಶಕ್ತಿ ಆ ಮನೆಗೆ ಬೀರತ್ತೆ. ಅವಾಗ ನೋಡಿ ನಿಮ್ಮ ಮನೆಯಲ್ಲಿ ಯಾವುದೋ ಒಂದು ಶಕ್ತಿ ಬರತ್ತೆ. 9 ದಿವಸದಲ್ಲಿ ನಿಮ್ಮ ಮನೆಯಲ್ಲಿ ನೆಮ್ಮದಿ ಸಿಗತ್ತೆ. ಆ mantra ಯಾವುದಪ್ಪ ಅಂತಂದ್ರೆ ಸ್ಕ್ರೀನ್ ಮೇಲೆ ಇವಾಗ ಬರತ್ತೆ. ಈ mantra 4 ಸಾಲಿನ mantra ಇದೆ renuka ದೇವಿದು. ಈ ಮಂತ್ರವನ್ನ ನೀವು ಮಾರ್ನಿಂಗು ಅಥವಾ ಈವ್ನಿಂಗು ನೀವು ಯಾವಾಗಲಾದ್ರೂ ಪಠಿಸಬಹುದು. ಆದರೆ 9 ದಿನಗಳ ಕಾಲ ನೀವು ಇದನ್ನು ಪಠಿಸಿದ್ದೇ ನಿಜವಾದ್ರೆ ನಿಮಗೆ ಈ ಥರ ಎಲ್ಲ ತೊಂದರೆಯಿಂದ ನಿವಾರಣೆ ಆಗಿ ಸುಖ ಶಾಂತಿ ನೆಮ್ಮದಿಯಿಂದ ನೀವು ಜೀವನ ಕಳೆಯುತ್ತೀರಿ. ತುಂಬ ಜನ ಕಾಲ್ ಮಾಡಿದ್ದಾರೆ, ನನಗೆ ಸ್ವೀಕರಿಸೋಕ್ಕಾಗಿರ್ಲಿಲ್ಲ. ಖಂಡಿತ ಕ್ಷಮಿಸಿ, ನನ್ನ ಮೇಲೆ ಏನು ತಿಳ್ಕೊಬೇಡಿ. ಇವಾಗ ಕಾಲ್ ಮಾಡಿ, ನಾನು ರಿಸೀವ್ ಮಾಡ್ತೀನಿ. ಏನೋ ಪರಿಹಾರ ಇದ್ದರೂ ಅದಕ್ಕೆ ನಾನು ಫೋನಲ್ಲಿ ನಿಮಗೆ ಪರಿಹಾರ ಹೇಳ್ತೀನಿ. ನಮಸ್ಕಾರ ವೀಕ್ಷಕ ಬಂಧುಗಳೇ.